6ನೇ ತರಗತಿ ಕನ್ನಡ ಪದ್ಯಭಾಗ 8 ಕಿತ್ತೂರ ಕೇಸರಿ ಪ್ರಶ್ನೋತ್ತರಗಳು. ಕವಿ ಕೃತಿ ಪರಿಚಯ. ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಸ್ಥಳ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಸಾಳ. ಕಾಲ 1958ರಲ್ಲಿ ಇವರು ಜನಿಸಿದರು. ವೃತ್ತಿ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕರು. ಕೃತಿ. ಇವರು ಕನ್ನಡದಲ್ಲಿ ನೂರಾರು ಮಕ್ಕಳ ಕವಿತೆಗಳು, ಕಥೆಗಳನ್ನು ರಚಿಸಿದ್ದಾರೆ. ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ 2010ರಲ್ಲಿ ದೊರೆತಿದೆ. ಇವರ ಮಕ್ಕಳ ನೂರಾರು ಕವಿತೆಗಳು ಎಂಬ ಕೃತಿಯಿಂದ ಕಿತ್ತೂರ ಕೇಸರಿ ಪದ್ಯವನ್ನು ಆರಿಸಿಕೊಳ್ಳಲಾಗಿದೆ. ಬಿಟ್ಟ ಸ್ಥಳ ತುಂಬಿರಿ. 1. ಅನ್ನಕ್ಕೆ ಬಂದಿರುವ ಡ್ಯಾಸ್ ಮನ್ನಿಸದೆ. ಉತ್ತರ ಕುನ್ನಿಗಳ. 2. ಹೋದರಿ ಡ್ಯಾಸ್ ಪರಕೀಯರ ವಾಸಕ್ಕೆ. ಉತ್ತರ ಸಿರಿನಾಡು. 3. ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಸ್. ಉತ್ತರ ಬಿಳಿಯರಿಗೆ. 4. ಮಮ್ಮಲನೆ ಮರುಗಿದಳು ಡ್ಯಾಸ್ ಹೊರಗಿದಳು. ಉತ್ತರ ಮನನೊಂದು. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. 1. ಚರಿತ್ರೆ. ನಮ್ಮ ಕನ್ನಡ ನಾಡಿನ ಮೈಸೂರು ಮಹಾರಾಜರ ಚರಿತ್ರೆ ತುಂಬಾ ಸ್ವಾರಸ್ಯಕರವಾಗಿದೆ. 2. ಜಯಮಾಲೆ. ನಮ್ಮ ಊರಿನಲ್ಲಿ ಕಬಡ್ಡಿ ಸ್ಪರ್ಧೆಯಲ್ಲಿ ಗೆದ್ದವರಿಗೆ ಜಯಮಾಲೆ ಹಾಕಿದರು. 3. ಋಣ. ತಾಯಿಯ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1. ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡೆದಳು? ಉತ್ತರ. ಚೆನ್ನಮ್ಮ ನಮ್ಮ ಸಿರಿನಾಡು ಪರಕೀಯರ ವಾಸವಾದಂತೆ, ಇದರಿಂದ ಮಲ್ಲಸಜ್ಜನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡೆದಳು. ಪ್ರಶ್ನೆ 2. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ಉತ್ತರ. ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಪ್ರಶ್ನೆ 3. ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಉತ್ತರ. ಚೆನ್ನಮ್ಮ ಸೈನಿಕರನ್ನು ಕುರಿತು ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಪ್ರಶ್ನೆ 4. ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಉತ್ತರ. ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು. ಪ್ರಶ್ನೆ 5. ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಉತ್ತರ. ಚೆನ್ನಮ್ಮ ಕರುನಾಡ ಒಡತಿ ಭುವನೇಶ್ವರಿಯ ಹತ್ತಿರ ನನಗೆ ಮರುಜನ್ಮ ನೀಡು, ನಿನ್ನ ಋಣವನ್ನು ತೀರಿಸಲು ಎಂದು ಕೇಳಿಕೊಂಡಳು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1. ರಾಣಿ ಚೆನ್ನಮ್ಮ ಹಲ್ಲು ಕಡಿದದ್ದು ಯಾಕೆ? ಉತ್ತರ. ನಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸಿನಲ್ಲಿ ಕನವರಿಸಿದಳು. ಇದರಿಂದ ಮಲ್ಲಸಜ್ಜನ ಮನ ಎಷ್ಟೊಂದು ನೊಂದಿರಬಹುದು ಎಂದು ಕಟಕಟನೆ ಹಲ್ಲು ಕಡೆದಳು. ಪ್ರಶ್ನೆ 2. ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು? ಉತ್ತರ. ಕಲಿಗಳಿಗೆ ಚೆನ್ನಮ್ಮ ಹೇಳಿರೆ, ಕೆಚ್ಚೆದೆಯ ಕಲಿಗಳೇ, ನೀವು ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲದೊಟ್ಟು ಹುಲಿಯಂತೆ ನುಗ್ಗೋಣ ಎಂಬುದಾಗಿ ಹೇಳಿದಳು. ಪ್ರಶ್ನೆ 3. ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಉತ್ತರ. ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತಿಯಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈಮೀರಿತೆಂದು ಅವಳಿಗೆ ನೋವಾಯಿತು. ಪ್ರಶ್ನೆ 4, ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಉತ್ತರ, ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದು ಜನ್ಮದಲ್ಲಿ, ಆದ್ದರಿಂದ ಮತ್ತೆ ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡೆನಗೆ ಎಂದು ಕಿತ್ತೂರ ಕೇಸರಿ ಕಣ್ಮುಚ್ಚಿಕೊಂಡು ಕರುನಾಡ ಒಡತಿ ಭುವನೇಶ್ವರಿಯಲ್ಲಿ ಬೇಡಿಕೊಂಡಳು. ಪದ್ಯವನ್ನು ಪೂರ್ಣಗೊಳಿಸಿ. ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ? ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಒರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಅಲ್ ಕಡಿದಳಾಕೆ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದು ಜನ್ಮದಲ್ಲಿ, ಕರುನಾಡ ಒಡತಿ ಮರುಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಆರಿಸಿ ಬರೆಯಿರಿ. ಪ್ರಾಸಪದಗಳು: ಕೇಳಿರಿಂದು, ಜನಜನಿತವಿಂದು, ವಶಕ್ಕೆ ಕಡಿದಳಾಕೆ, ಸೇವೆಗೆಂದು ಧರಿಸೋಣವೆಂದು, ನೀವು ನಾವು, ಸಿಡಿದೆದ್ದೊರೊಡನೆ ಸೇನೆ, ರಣಚಂಡಿಯಾಗಿ ಸಾಗಿ, ಸತ್ಯ ನಿತ್ಯ. ಭಾಷಾ ಆಟಗಳು. ಕೆಳಗಿನ ಪದಗಳನ್ನು ಅಚ್ಚಗನ್ನಡ, ಸಂಸ್ಕೃತ, ಇಂಗ್ಲಿಷ್, ಪೋರ್ಚುಗೀಸ್ ಭಾಷೆಯ ಪದಗಳಾಗಿ ದೇಶೀಯ ಅನ್ಯದೇಶೀಯ ಇರುವ ಕಡೆ ವಿಂಗಡಿಸಿ ಬರೆಯಿರಿ. ಅಚ್ಚಗನ್ನಡ ಪದಗಳು: ಮನೆ, ಮಂದಿ, ನದಿ, ಹೊಲ, ಗದ್ದೆ, ಹಿತ್ತಲು, ಬಾಯಿ. ಸಂಸ್ಕೃತ ಪದಗಳು: ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಇಂಗ್ಲಿಷ್ ಪದಗಳು: ರೋಡು, ಚೇರ್ಮ್ಯಾನ್, ಸ್ಕೂಲು, ಬ್ಯಾಂಕು. ಪೋರ್ಚುಗೀಸ್ ಪದಗಳು: ಅಲಮಾರು, ಕೋರ್ಟು, ಸಾಬೂನು, ಮೇಜು. ಇಲ್ಲಿ ದೇಶೀಯ ಮತ್ತು ಅನ್ಯದೇಶೀಯ ಪದಗಳನ್ನು ಒಂದು ಚೌಕದಲ್ಲಿ ಮಿಶ್ರಗೊಳಿಸಿ ನೀಡಿದೆ. ಜಾಣರಾದ ನೀವು ಅವುಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ದೇಶೀಯ ಪದಗಳು: ವಜ, ಬೆಲ್ಲ, ಖಾನಾವಳಿ, ನೀರು, ಚೂಡ, ಶಿಫಾರಸು, ಹುಲ್ಲು, ಎಕ್ಕರೆ, ಸಹಕಾರ, ಹೊಲ, ಜಾನುವಾರು, ಆಟ, ಲಾವಣಿ. ಅನ್ಯದೇಶೀಯ ಪದಗಳು: ದಿವಾನ್, ಅನಾನಸು, ಜರೂರು, ಸರದಾರ, ಸಿನಿಮಾ, ಮೇಜು, ಪಗಾರ, ಸಾಬೂನು, ಕಚೇರಿ, ಬಟಾಟೆ, ಅಮಲ್ದಾರ್. ಈ ಪದ್ಯವನ್ನು ಓದಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪದ್ಯಭಾಗ. ಪ್ರಶ್ನೆಗಳು. ಪ್ರಶ್ನೆ 1, ಕಾಲಗಳು ಯಾವುವು? ಉತ್ತರ, ಕಾಲಗಳು 3: ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಪ್ರಶ್ನೆ 2, ಯಾವ ಕಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ? ಉತ್ತರ, ಮಳೆಗಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ. ಪ್ರಶ್ನೆ 3, ಎಲೆಗಳು ಯಾವ ಕಾಲದಲ್ಲಿ ಉದುರುತ್ತವೆ? ಉತ್ತರ, ಎಲೆಗಳು ಮಳೆಗಾಲದಲ್ಲಿ ಉದುರುತ್ತವೆ. ಪ್ರಶ್ನೆ 4, ಮಾವು ಹೆಚ್ಚಾಗಿ ಯಾವ ಕಾಲದಲ್ಲಿ ಸಿಗುತ್ತದೆ? ಉತ್ತರ, ಮಾವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಸಿಗುತ್ತದೆ.